2026ರ ಮಾರ್ಚ್ ಅಂತ್ಯದೊಳಗೆ ನಕ್ಸಲ್ ಮುಕ್ತ ಭಾರತವಾಗುತ್ತಾ? ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ನಕ್ಸಲ್ ಚಟುವಟಿಕೆ ಕ್ಷೀಣಗೊಂಡಿದ್ದು ಹೇಗೆ? ಕಮ್ಯುನಿಸ್ಟ್ ಪ್ರೇರಿತ ಕೆಂಪು ಭಯೋತ್ಪಾದನೆಯ ನಿರ್ನಾಮದ ಎಲ್ಲ ಅಂಕಿಅಂಶಗಳು ನಿಮ್ಮ Ritam Kannadaದಲ್ಲಿ. ಸ್ನೇಹಿತರೆ, ದೇಶದ ಆಂತರಿಕ ಭದ್ರತೆಗೆ ಸವಾಲಾಗಿರುವ ನಕ್ಸಲರನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡುವ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್ ಕಾರ್ಯಾಚರಣೆಗೆ ಬಲು ದೊಡ್ಡ ಯಶಸ್ಸು ಸಿಕ್ಕಿದೆ. ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢ ಭಾಗದ ನಕ್ಸಲರು ಜನವರಿ 1ರ ಒಳಗೆ ಸಂಪೂರ್ಣವಾಗಿ ಶರಣಾಗ್ತೇವೆ ಅಂತ ಆ ವಲಯದ ಸಮಿತಿ ತಿಳಿಸಿದೆ. ನಕ್ಸಲ್ ವಿರೋಧಿ ಕಾರ್ಯಾಚರಣೆಯನ್ನ ನಿಲ್ಲಿಸುವಂತೆ ಮನವಿ ಮಾಡಿದ್ದು, ಜನವರಿ 1ರಂದೇ ಎಲ್ಲ ನಕ್ಸಲರು ಸರ್ಕಾರದ ಮುಂದೆ ಶರಣಾಗಿ ಪುನರ್ವಸತಿ ಪ್ಯಾಕೇಜ್ ಅನ್ನ ಒಪ್ಪಿಕೊಳ್ಳುತ್ತೇವೆ ಅಂತ ಆಡಿಯೋ ಮೂಲಕ ತಿಳಿಸಿದ್ದಾರೆ ಅಂತ ಹೇಳಿ ಸುದ್ದಿ ಮಾಧ್ಯಮಗಳು ತಿಳಿಸಿವೆ. ಇದು ಕೇಂದ್ರ ಸರ್ಕಾರ ಕೈಗೊಂಡ ದಿಟ್ಟ ನಿರ್ಧಾರಕ್ಕೆ ಸಿಕ್ಕ ಅತ್ಯಂತ ದೊಡ್ಡ ಯಶಸ್ಸು. ಕಮ್ಯುನಿಸಂ ಪ್ರೇರಿತ ನಕ್ಸಲ್ ಚಟುವಟಿಕೆ ದೇಶದಿಂದ ಮೂಲೋತ್ಪಾಟನೆಯಾಗುವ ಎಲ್ಲ ಲಕ್ಷಣಗಳು ಈ ಮೂಲಕ ಕಾಣಿಸ್ತಾ ಇದೆ. ಸ್ನೇಹಿತರೆ, ನಕ್ಸಲ್ ಭಯೋತ್ಪಾದನೆ, ಕೆಂಪು ಭಯೋತ್ಪಾದನೆ, ಮಾವೋ ಭಯೋತ್ಪಾದನೆ ಎಂದೆಲ್ಲ ಹೆಸರಿನಿಂದ ಕರೆಯಲ್ಪಡುವ ಕಮ್ಯುನಿಸ್ಟ್ ಸಿದ್ಧಾಂತ ಪ್ರೇರಿತ ಆಂತರಿಕ ಭಯೋತ್ಪಾದನೆಯು ಬಹುತೇಕ ನಿರ್ನಾಮವಾಗುವತ್ತ ಬರ್ತಾ ಇದೆ. 1967ರಲ್ಲಿ ಪಶ್ಚಿಮ ಬಂಗಾಳದ ನಕ್ಸಲ್ಬಾರಿ ಎನ್ನುವ ಪ್ರದೇಶದಲ್ಲಿ ಆರಂಭವಾಗಿದ್ದ ಒಂದು ಚಳುವಳಿಯು ಅನಂತರ ಭಯೋತ್ಪಾದನೆಯ ರೂಪ ಪಡೆದದ್ದು, ದೇಶದೊಳಗೆ ಅಸ್ಥಿರತೆ ಎಬ್ಬಿಸುವಷ್ಟರ ಮಟ್ಟಿಗೆ ಬೆಳೆದದ್ದು, ಕೇರಳದಿಂದ ಚೀನಾದ ಗಡಿಯವರೆಗೆ ರೆಡ್ ಕಾರಿಡಾರ್ ಅಂದ್ರೆ ನಕ್ಸಲ್ ಕಾರಿಡಾರ್ ಸೃಷ್ಟಿಸಲು ಸಂಚು ರೂಪಿಸಿದ್ದು ಎಲ್ಲವೂ ನಮಗೆ ತಿಳಿದೇ ಇದೆ. ಕೇಂದ್ರದ ನರೇಂದ್ರ ಮೋದಿ ಅವರ ಸರ್ಕಾರ 2026ರ ಮಾರ್ಚ್ ಅಂತ್ಯದೊಳಗೆ ದೇಶವನ್ನ ನಕ್ಸಲ್ ಮುಕ್ತ ಮಾಡುವ ಗುರಿಯನ್ನ ಕೂಡ ಹೊಂದಿದ್ದಾರೆ. ಅದರಂತೆ ಕಾರ್ಯಯೋಜನೆಯೂ ಕೂಡ ಭರದಿಂದ ಸಾಗುತ್ತಾ ಇದೆ. ಕಳೆದ ಒಂದು ದಶಕದಲ್ಲಿ ನಕ್ಸಲ್ ಚಟುವಟಿಕೆಯ ವಿರುದ್ಧ ಕೇಂದ್ರ ಸರ್ಕಾರ ಕೈಗೊಂಡಂತಹ ನಿರ್ಣಾಯಕ ಕ್ರಮಗಳೇನು, ಅದರ ಎಲ್ಲ ಅಂಕಿಅಂಶಗಳನ್ನ ಈಗ ಹೇಳ್ತೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ನಕ್ಸಲ್ ಪೀಡಿತ ಜಿಲ್ಲೆಗಳು 2013ರಲ್ಲಿ 182 ಜಿಲ್ಲೆಗಳು ನಕ್ಸಲ್ ಪೀಡಿತ ಜಿಲ್ಲೆಗಳಾಗಿದ್ವು. 2025 ಏಪ್ರಿಲ್ ತಿಂಗಳ ವೇಳೆಗೆ 18ಕ್ಕೆ ಕುಸಿದಿದೆ. ಇದೇ ಸಮಯದಲ್ಲಿ ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ 576 ಪೊಲೀಸ್ ಠಾಣೆಗಳನ್ನು ತೆರೆಯಲಾಗಿದೆ. ನಕ್ಸಲ್ ಹಿಂಸಾಚಾರಗಳು. ನಕ್ಸಲ್ ಹಿಂಸಾಚಾರ ಪ್ರಕರಣಗಳು 2004ರಿಂದ 14ರ ಮಧ್ಯೆ, ಅಂದರೆ 10 ವರ್ಷದಲ್ಲಿ 16,463 ಪ್ರಕರಣಗಳು ದಾಖಲಾಗಿತ್ತು. 2014ರಿಂದ 2025 ವರ್ಷದವರೆಗೆ 7,744 ಪ್ರಕರಣಗಳು, 53%ರಷ್ಟು ಕುಸಿತವನ್ನ ಕಂಡಿದೆ. ಭದ್ರತಾ ಸಿಬ್ಬಂದಿಗಳ ಸಾವು 2004ರಿಂದ 14ರವರೆಗೆ 1851, 2014ರಿಂದ 2025ರವರೆಗೆ 509, 73%ರಷ್ಟು ಕುಸಿತ.
ನಾಗರಿಕರ ಸಾವು 2004ರಿಂದ 2014ರವರೆಗೆ 4766, 2014ರಿಂದ 2025ರವರೆಗೆ 1495, 70%ರಷ್ಟು ಕುಸಿತ. 2025ರಲ್ಲಿ ನಕ್ಸಲ್ ನಿರ್ನಾಮ. 2025ರಲ್ಲಿ ಈವರೆಗೆ 270 ನಕ್ಸಲರನ್ನ ಆಪರೇಷನ್ ಬ್ಲ್ಯಾಕ್ ಫಾರೆಸ್ಟ್ ಕಾರ್ಯಾಚರಣೆಯ ಅಡಿಯಲ್ಲಿ ಎನ್ಕೌಂಟರ್ ಮೂಲಕ ಹೊಡೆದುರುಳಿಸಲಾಗಿದೆ. ಅದರಲ್ಲಿ 27 ನಕ್ಸಲ್ ನಾಯಕರು, 6 ನಕ್ಸಲ್ ಕೇಂದ್ರ ಸಮಿತಿಯ ಸದಸ್ಯರು ಒಳಗೊಂಡಿದ್ದಾರೆ. ಇತ್ತೀಚೆಗೆ ಮೋಸ್ಟ್ ವಾಂಟೆಡ್ ನಕ್ಸಲ್ ಭಯೋತ್ಪಾದಕ, ತಲೆಗೆ 1 ಕೋಟಿ ಬಹುಮಾನವಿದ್ದ ಮದ್ವಿ ಹಿಡ್ಮಾನನ್ನ ಆಂಧ್ರಪ್ರದೇಶದಲ್ಲಿ ಎನ್ಕೌಂಟರ್ ಮಾಡಿದ್ದು ನಕ್ಸಲ್ ನಿಗ್ರಹ ದಳದ ಬಹುದೊಡ್ಡ ಸಾಧನೆ. ಹಾಗೆಯೇ 680 ನಕ್ಸಲರನ್ನ ಬಂಧಿಸಲಾಗಿದೆ. ಛತ್ತೀಸ್ಗಢದಲ್ಲಿ ಮತ್ತು ಮಹಾರಾಷ್ಟ್ರ ಜಿಲ್ಲೆಯಲ್ಲಿ ನಕ್ಸಲರ ಸಾಮೂಹಿಕ ಶರಣಾಗತಿ ಪ್ರಕ್ರಿಯೆ ನಡೆದಿದ್ದು, 1225 ನಕ್ಸಲರು ಶರಣಾಗತಿಗೊಂಡು ಮುಖ್ಯವಾಹಿನಿಗೆ ಮರಳಿದ್ದಾರೆ. ಭದ್ರತಾ ಗ್ರಿಡ್ಗಳ ಬಲಪಡಿಸುವಿಕೆ. ನಕ್ಸಲ್ ಮುಕ್ತ ಭಾರತವಾಗಬೇಕಾದರೆ ಭದ್ರತಾ ವ್ಯವಸ್ಥೆಯನ್ನ ಬಲಪಡಿಸಲೇಬೇಕಾಗ್ತದೆ. ಹೀಗಾಗಿ ಕಳೆದ ಒಂದು ವರ್ಷದಲ್ಲಿ ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ 576 ಪೊಲೀಸ್ ಠಾಣೆಗಳನ್ನು ನಿರ್ಮಿಸಲಾಗಿದೆ. ಕಳೆದ 6 ವರ್ಷದಲ್ಲಿ 336 ಹೊಸ ಭದ್ರತಾ ಶಿಬಿರಗಳನ್ನು ಸ್ಥಾಪಿಸಲಾಗಿದೆ. ನಕ್ಸಲ್ ಪೀಡಿತ ಜಿಲ್ಲೆಗಳು 18ಕ್ಕೆ ಕುಸಿದಿದ್ದರೂ ಕೂಡ ಪ್ರಸ್ತುತ 6 ಜಿಲ್ಲೆಗಳನ್ನು ಮಾತ್ರ ಹೆಚ್ಚು ನಕ್ಸಲ್ ಪೀಡಿತ ಜಿಲ್ಲೆಗಳು ಎಂದು ವರ್ಗೀಕರಿಸಲಾಗಿದೆ. ಭದ್ರತಾ ಸಿಬ್ಬಂದಿಗಳ ಕಾರ್ಯಾಚರಣೆಗಾಗಿ 68 ರಾತ್ರಿ ಇಳಿಯುವ ಹೆಲಿಪ್ಯಾಡ್ಗಳನ್ನು ನಿರ್ಮಿಸಲಾಗಿದೆ. ನಕ್ಸಲ್ ಚಟುವಟಿಕೆಯ ನಿಖರವಾದ ಮಾಹಿತಿಯನ್ನ ಪಡೆಯುವ ಸಲುವಾಗಿ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಲಾಗುತ್ತಾ ಇದೆ. ಮುಖ್ಯವಾಗಿ ನಕ್ಸಲ್ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸಲು ಸ್ಥಳ tracking, mobile data analyser, scientific call log testing ಮತ್ತು ಸೋಷಿಯಲ್ ಮೀಡಿಯಾ ಅನಲೈಸರ್ನಂತಹ ಅತ್ಯಾಧುನಿಕ ಸಾಧನಗಳನ್ನು ಬಳಸಲಾಗುತ್ತಾ ಇದೆ. ಡ್ರೋನ್ ಕಣ್ಗಾವಲು, ಉಪಗ್ರಹ ಚಿತ್ರಣ, ಎಐ ಆಧಾರಿತ ಡಾಟಾ ಅನಲೈಸಿಂಗ್ ಅನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲಾಗುತ್ತಾ ಇದೆ. ನಕ್ಸಲ್ ಹಣಕಾಸು ಜಾಲಗಳ ಮೇಲೆ ದಾಳಿ. ಭಾರತವನ್ನ ನಕ್ಸಲ್ ಮುಕ್ತ ಮಾಡಬೇಕಾದ್ರೆ ಮುಖ್ಯವಾಗಿ ಅದರ ಮೂಲ ಬೇರಾದಂತಹ ಹಣಕಾಸಿನ ಜಾಲವನ್ನ ವ್ಯವಸ್ಥಿತವಾಗಿ ಕಿತ್ತು ಹಾಕಬೇಕಾಗಿದೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ ಎನ್ಐಎ ಒಳಗಿನ ವಿಶೇಷ ವಿಭಾಗವು ಇಲ್ಲಿಯವರೆಗೆ 40 ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿಗಳನ್ನ ವಶಪಡಿಸಿಕೊಂಡಿದೆ. ಜಾರಿ ನಿರ್ದೇಶನಾಲಯವು ನಕ್ಸಲ್ ಚಟುವಟಿಕೆಗೆ ಹಣಕಾಸು ಒದಗಿಸುವ ಸಂಸ್ಥೆಗಳ ಮೇಲೆ ದಾಳಿ ಮಾಡಿ 12 ಕೋಟಿ ಮೌಲ್ಯದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಂಡಿದೆ. ರಾಜ್ಯಗಳು ಕೂಡ ತಮ್ಮ ಅಧಿಕಾರವನ್ನು ಬಳಸಿ 40 ಕೋಟಿ ಮೌಲ್ಯದ ಆಸ್ತಿಯನ್ನ ವಶಪಡಿಸಿಕೊಂಡಿದೆ. ನಕ್ಸಲರಿಗೆ ನೈತಿಕ ಮತ್ತು ಹಣಕಾಸಿನ ಬೆಂಬಲ ನೀಡುವ ನಗರ ನಕ್ಸಲರ ಬ್ಯಾಂಕ್ ಖಾತೆಗಳ ಮೇಲೂ ಕೂಡ ನಿಗಾವನ್ನ ಇಡಲಾಗಿದೆ. ಇದು ಕೂಡ ನಕ್ಸಲ್ ಚಟುವಟಿಕೆಗಳ ಹಿನ್ನಡೆಗೆ ಬಹುದೊಡ್ಡ ಕಾರಣ. ನಕ್ಸಲ್ ಪೀಡಿತ ಜಿಲ್ಲೆಗಳ ಅಭಿವೃದ್ಧಿ. ನಕ್ಸಲ್ ಚಟುವಟಿಕೆ ಮುಕ್ತ ಭಾರತ ನಿರ್ಮಾಣವಾಗಬೇಕಾದರೆ ಈ ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ ಮೂಲಸೌಕರ್ಯ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕು. ಆ ಮೂಲಕ ನಾಗರಿಕರ ವಿಶ್ವಾಸವನ್ನ ಸರ್ಕಾರ ಗಳಿಸಿಕೊಳ್ಳಬೇಕು. ಇದಕ್ಕಾಗಿ ವಿಶೇಷ ಯೋಜನೆಗಳನ್ನು ಜಾರಿ ಮಾಡಿರುವ ಕೇಂದ್ರ ಸರ್ಕಾರ 2017-18ರಿಂದ 1741 ಕೋಟಿ ರೂಪಾಯಿ ಮೌಲ್ಯದ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳಿಗೆ ಅನುಮೋದನೆಯನ್ನ ನೀಡಿದೆ. ಇದುವರೆಗೆ 445 ಕೋಟಿ ರೂಪಾಯಿ ಬಿಡುಗಡೆಯನ್ನು ಮಾಡಲಾಗಿದೆ. ಕೇಂದ್ರದ ವಿಶೇಷ ನೆರವು ಯೋಜನೆಯ ಅಡಿಯಲ್ಲಿ 3,769 ಕೋಟಿ ರೂಪಾಯಿಗಳನ್ನ ನಕ್ಸಲ್ ಪೀಡಿತ ಜಿಲ್ಲೆಗಳ ಅಭಿವೃದ್ಧಿ ಯೋಜನೆಗಳಿಗೆ ಮೀಸಲಿಡಲಾಗಿದೆ. ಮೂಲಸೌಕರ್ಯ ಅಭಿವೃದ್ಧಿ, ರಸ್ತೆ ಸಂಪರ್ಕ. ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ ಕಳೆದ ಒಂದು ದಶಕದಲ್ಲಿ 12,000 ಕಿಲೋಮೀಟರ್ಗೂ ಹೆಚ್ಚು ರಸ್ತೆಗಳ ನಿರ್ಮಾಣ ಆಗಿದೆ. 17,569 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ 20,815 ಕೋಟಿ ರೂಪಾಯಿ ಮಂಜೂರಾಗಿದೆ. ಮೊಬೈಲ್ ಸಂಪರ್ಕ. ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ ಎರಡು ಹಂತದ ಮೊಬೈಲ್ ಸಂಪರ್ಕದ ವಿಸ್ತರಣೆಯನ್ನ ಜಾರಿಗೆ ತರಲಾಗಿದೆ. ಹಂತ ಒಂದರಲ್ಲಿ 4,080 ಕೋಟಿ ವೆಚ್ಚದಲ್ಲಿ 2,343 2G ಟವರ್ಗಳನ್ನು ನಿರ್ಮಿಸಲಾಗಿದೆ. ಹಂತ ಎರಡರಲ್ಲಿ 2,542 4G ಟವರ್ಗಳನ್ನು ಮಂಜೂರು ಮಾಡಲಾಗಿದ್ದು, 1,139 ಟವರ್ಗಳು ಕಾರ್ಯನಿರ್ವಹಿಸಲು ಪ್ರಾರಂಭ ಮಾಡಿದೆ. ಆರ್ಥಿಕ ಶಕ್ತಿಯ ಬಲಪಡಿಸುವಿಕೆ. ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ 1,007 ಬ್ಯಾಂಕ್ ಶಾಖೆಗಳು, 937 ಎಟಿಎಂ ಸೆಂಟರ್ಗಳನ್ನು ಸ್ಥಾಪಿಸಲಾಗಿದೆ. 37,850 ಬ್ಯಾಂಕಿಂಗ್ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. 90 ಜಿಲ್ಲೆಗಳಲ್ಲಿ 5,899 ಅಂಚೆ ಕಚೇರಿಗಳನ್ನು ತೆರೆಯಲಾಗಿದೆ. ಪ್ರತಿ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾಗರಿಕರು ಅಂಚೆ ಮತ್ತು ಹಣಕಾಸಿನ ಸೇವೆಯನ್ನು ಪಡೆಯುವ ಹಾಗೆ ಯೋಜನೆಯನ್ನು ರೂಪಿಸಲಾಗಿದೆ. ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ. ಕೌಶಲ ವಿಕಾಸ ಯೋಜನೆಯ ಅಡಿಯಲ್ಲಿ 48 ನಕ್ಸಲ್ ಪೀಡಿತ ಜಿಲ್ಲೆಗಳಲ್ಲಿ 48 ಐಟಿಐಗಳನ್ನು ಮತ್ತು 61 ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸಲು 495 ಕೋಟಿ ರೂಪಾಯಿ ಮೊತ್ತವನ್ನ ಮಂಜೂರು ಮಾಡಲಾಗಿದ್ದು, ಅವುಗಳಲ್ಲಿ 46 ಐಟಿಐ ಮತ್ತು 49 ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದೆ. ಈ ಸಂಸ್ಥೆಗಳು ಯುವ ಜನತೆಯನ್ನ ಸಂಘರ್ಷಯುಕ್ತ ಜೀವನದಿಂದ ಕೌಶಲ್ಯಯುಕ್ತ ಜೀವನದೆಡೆಗೆ ಕೊಂಡೊಯ್ಯಲು ಸಹಕಾರಿಯಾಗಿದೆ. ಟ್ರೇಸ್, ಟಾರ್ಗೆಟ್ ಮತ್ತು ನ್ಯೂಟ್ರಲೈಸ್. ನಿರಂತರ ಭದ್ರತಾ ಕಾರ್ಯಾಚರಣೆಗಳು ಮತ್ತು ಕೇಂದ್ರೀಕೃತ ಗುಪ್ತಚರ ಆಧಾರಿತ ತಂತ್ರಗಳ ಮೂಲಕ ಸರ್ಕಾರವು 3 ದಶಕಗಳಿಗೂ ಹೆಚ್ಚು ಕಾಲ ಎಡಪಂಥೀಯ ಉಗ್ರವಾದದ ಪ್ರಭಾವದಲ್ಲಿದ್ದ ಹಲವಾರು ಪ್ರದೇಶಗಳನ್ನು ಮರಳಿ ವಶಪಡಿಸಿಕೊಂಡಿದೆ. ಟ್ರೇಸ್, ಟಾರ್ಗೆಟ್ ಮತ್ತು ನ್ಯೂಟ್ರಲೈಸ್ ವಿಧಾನದ ಮೂಲಕ ನಕ್ಸಲರ ಚಲನವಲನಗಳನ್ನು ಪತ್ತೆ ಹಚ್ಚಿ ನಿಖರ ಟಾರ್ಗೆಟ್ ಮಾಡಿಕೊಂಡು ತಟಸ್ಥಗೊಳಿಸುವಂತಹ ಪ್ರಕ್ರಿಯೆಯು ಭರದಿಂದ ಸಾಗಿದೆ. ಶರಣಾಗತಿಯಾಗಲು ಅವಕಾಶ. ನಕ್ಸಲರಿಗೆ ಸರ್ಕಾರವು ಕೇವಲ ಬಂದೂಕಿನ ಮೂಲಕ ಉತ್ತರವನ್ನ ನೀಡಿಲ್ಲ, ಬದಲಾಗಿ ಶರಣಾಗತಿಯಾಗುವಂತೆಯೂ ಕೇಳಿಕೊಂಡಿದೆ. ಶರಣಾಗತಿಗೊಂಡು ಮುಖ್ಯವಾಹಿನಿಗೆ ಮರಳುವ ನಕ್ಸಲರಿಗೆ ಸಂವಿಧಾನದ ಪುಸ್ತಕ ಕೊಟ್ಟು ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಬೇಕಾದ ಎಲ್ಲ ಸೌಕರ್ಯಗಳನ್ನು ಸರ್ಕಾರ ನೀಡ್ತಾ ಇದೆ. ಹೀಗಾಗಿ 1,000ಕ್ಕೂ ಹೆಚ್ಚು ನಕ್ಸಲರು ಶರಣಾಗತಿಯಾಗಿ ಮುಖ್ಯವಾಹಿನಿಗೆ ಮರಳಿದ್ದಾರೆ. ಒಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ನಕ್ಸಲ್ ಭಯೋತ್ಪಾದನೆಯ ವಿರುದ್ಧ ನಡೆಸ್ತಾ ಇರುವಂತಹ ಕಾರ್ಯಾಚರಣೆಯು ನಿರ್ಣಾಯಕ ಹಂತಕ್ಕೆ ತಲುಪಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿರಂತರ ಆವೇಗ ಮತ್ತು ಸಹಕಾರದೊಂದಿಗೆ ಮಾರ್ಚ್ 2026ರೊಳಗೆ ನಕ್ಸಲ್ ಮುಕ್ತ ಭಾರತವನ್ನಾಗಿಸುವ ಗುರಿಯನ್ನು ಸಾಧಿಸುವತ್ತ ದಾಪುಗಾಲು ಹಾಕ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.